ಇತ್ತೀಚೆಗೆ ನೀವು ಒಂದು ಪತ್ರಿಕೆ ಹೇಳಿಕೆ ಕೊಟ್ಟಿದ್ದೀರಿ.
ಹೇಳಿ ಸರ್.
ಸರ್ಕಾರ ಕನ್ನಡ ಸಾಹಿತ್ಯ ಪರಿಷತ್ತನ್ನು ಕಡೆಗಣಿಸ್ತದೆ.
ನಾನು ಬಹಳ ಸ್ಪಷ್ಟವಾಗಿ ಹೇಳಿದ್ದೀನಿ, ಸರ್ಕಾರ ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಎಷ್ಟು ಗೌರವ ಮತ್ತು ವಿಶ್ವಾಸಕ್ಕೆ ತೆಗೆದುಕೊಳ್ಬೇಕು ಅಷ್ಟು ತೆಗೆದುಕೊಳ್ತಾ ಇಲ್ಲ ಅನ್ನುವಂಥದ್ದನ್ನು. ಯಾತಕ್ಕೆ ಅಂತಂದರೆ, ಸಾಹಿತ್ಯ ಪರಿಷತ್ತಿಗೆ ರಾಜಮನೆತನದಿಂದ ಎಷ್ಟು ಗೌರವ ಇದೆ ಅನ್ನೋದು ನಾಲ್ವಡಿ ಕೃಷ್ಣರಾಜ ಒಡೆಯರವರಿಂದ ಸ್ಥಾಪನೆ ಆಗಿರ್ತಕ್ಕಂಥದ್ದು, ಇದೇ ಭಾಗದ ಸರ್ ಎಂ ವಿಶ್ವೇಶ್ವರಯ್ಯನವರು ಮಾರ್ಗದರ್ಶನವನ್ನು ಮಾಡಿರ್ತಕ್ಕಂಥದ್ದು, ಜೊತೆಗೆ ಕನ್ನಡ ಸಾಹಿತ್ಯ ಪರಿಷತ್ತು ಕೊಟ್ಟಿರ್ತಕ್ಕಂಥ ಕೊಡುಗೆ, ಆ ಕೊಡುಗೆ ಐತಿಹಾಸಿಕವಾಗಿರ್ತಕ್ಕಂಥದ್ದು. ಜೊತೆಗೆ ನಾವು 68 ವರ್ಷಗಳ ಏಕೀಕರಣವನ್ನು ಆಚರಣೆ ಮಾಡಿದ್ವಿ. ಏಕೀಕರಣ ಆಗಬೇಕಾದ್ರೆ ಸಾಹಿತ್ಯ ಪರಿಷತ್ತೇ ಕಾರಣ, ಇಲ್ಲವರೆ ಎಲ್ಲ ಆಗ್ತಾ ಇತ್ತು. ನಾವು ಭಾಳ ಸಂಭ್ರಮದಿಂದ ಇವತ್ತು 50 ವರ್ಷಗಳಾಗಿದೆ ಕರ್ನಾಟಕ ಅನ್ನುವಂಥ ನಾಮಕರಣ ಆಗಿದ್ದು ಅಂತ, ಅದು ಸಹಿತ ಕನ್ನಡ ಸಾಹಿತ್ಯ ಪರಿಷತ್ತಿನ ಕೊಡುಗೆ ಇದೆ. ಚದುರಂಗರು ಕನ್ನಡ ಸಾಹಿತ್ಯ ಪರಿಷತ್ತಿನ ಜೊತೆಗೆ ಅವ್ಯಾಹತವಾಗಿರ್ತಕ್ಕಂಥ ಸಂಬಂಧವನ್ನು ಹೊಂದಿರತಕ್ಕಂಥ ಚದುರಂಗರು ದೇವರಾಜ ಅರಸು ಅವರಿಗೆ ಮನವೊಲಿಸ್ತಾರೆ. ಮೊದಲು ದೇವರಾಜ ಅರಸು ಅವರು ಒಪ್ಪಿರೋದಿಲ್ಲ, ಚದುರಂಗರು ಹೋಗಿ ಅವರನ್ನು ಒಪ್ಪಿಸ್ತಾರೆ. ಅದು ಸಾಹಿತ್ಯ ಪರಿಷತ್ತಿನಲ್ಲಿರ್ತಕ್ಕ ಜೊತೆಗೆ ಎಲ್ಲ ಕನ್ನಡದ ಶ್ರೇಷ್ಠ ಸಾಹಿತಿಗಳು ಎಲ್ಲರೂ ಸಹಿತ ಭಾವನಾತ್ಮಕವಾಗಿ ಏಕೀಕರಣ ಆಗಬೇಕು, ಭಾವನಾತ್ಮಕವಾಗಿ ಭೌಗೋಳಿಕವಾಗಿ ಏಕೀಕರಣ ಆಗಿದೆ, ಅದು ವಿಶಾಲ ಮೈಸೂರು ರಾಜ್ಯ ಆಗಿದೆ, ಭೌಗೋಳಿಕವಾಗಿ ಆಯಿತು. ಭಾವನಾತ್ಮಕವಾಗಿ ಆಗಬೇಕು ಅಂದರೆ ಕರ್ನಾಟಕ ಆಗಲೇಬೇಕು ಅನ್ನುವಂಥದ್ದನ್ನು ಎಲ್ಲರೂ ಸಹಿತ ಮನಗಂಡು ಅದಕ್ಕೋಸ್ಕರವಾಗಿ ದುಡಿರ್ತಕ್ಕಂಥದ್ದು ಕನ್ನಡ ಸಾಹಿತ್ಯ ಪರಿಷತ್ತು. ಈ ಹಿನ್ನೆಲೆಯಲ್ಲಿ ಸಾಹಿತ್ಯ ಪರಿಷತ್ತಿಗೆ ಎಲ್ಲರೂ ಸಹಿತ ಭಾಳ ಗೌರವ ಕೊಟ್ಟಿದ್ದಾರೆ. ಆದರೆ ಈ ಸರ್ಕಾರದಲ್ಲಿ ಎಲ್ಲೋ ಒಂದು ಕಡೆ ನಮಗೆ ಎಷ್ಟು ಘನತೆ, ಗೌರವ, ವಿಶ್ವಾಸಕ್ಕೆ ತೆಗೆದುಕೊಳ್ಬೇಕು, ಎಷ್ಟು ಗೌರವದಿಂದ ನೋಡ್ಕೋಬೇಕು, ಆ ಗೌರವದಿಂದ ನೋಡ್ತಾ ಇಲ್ಲ ಅನ್ನುವಂಥ ಬೇಸರ ಇದೆ ಅಂತಕ್ಕಂಥ. ಈಗ ಇಲ್ಲ, ಸಹಕಾರ ಅನ್ನೋಕ್ಕಿಂತ ಉದಾಹರಣೆಗೆ ನಾನು ಹೇಳ್ತಕ್ಕಂಥದ್ದು, ಒಬ್ಬ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ಕಾಗದ ಬರೆದ್ರೆ ಆ ಕಾಗದಕ್ಕೆ ಉತ್ತರವನ್ನೇ ಕೊಡಲಿಲ್ಲ ಅಂತಂದರೆ ಇದರ್ಥ ಏನು?
ಯಾವುದೇ ಸಹಕಾರ ಕೊಡ್ತಾ ಇಲ್ವಾ ಸರ್?
ಜೊತೆಗೆ ಹಾವೇರಿ ಸಮ್ಮೇಳನ ಆದ ತಕ್ಷಣವೇ ಹಳೆಯ ಸರ್ಕಾರ ಬಜೆಟನ್ನು ಮಾಡ್ತು, ಹೊಸ ಸರ್ಕಾರ ಬಂತು. ಹೊಸ ಸರ್ಕಾರವನ್ನು ಸಹಿತ ಬಜೆಟ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಆಯವ್ಯಯ ಪಟ್ಟಿಯನ್ನು ಒಪ್ಪಿಸ್ತಕ್ಕಂಥ ಸಂದರ್ಭದಲ್ಲಿ ನಾನು ಮುಖ್ಯಮಂತ್ರಿಗಳಿಗೆ ಭಾಳ ಸ್ಪಷ್ಟವಾಗಿ ಬರೆದೆ, ಈ ಥರ ಹಾವೇರಿ ಅದ್ಭುತವಾಗಿರ್ತಕ್ಕಂಥ ದಾಖಲೆಯನ್ನು ಸೃಷ್ಟಿ ಮಾಡಿ ನಾವು ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ ಮಾಡಿದ್ದೀವಿ. ಜೊತೆಗೆ ಸಮ್ಮೇಳನದ ನಿರ್ಣಯಗಳು ಅನುಷ್ಠಾನಕ್ಕೆ ಬಂದಿದೆ ಅಂತಕ್ಕಂಥ. ಹಾಗಾಗಿ ತಾವು ಆಮೇಲೆ ಬಜೆಟ್ನಲ್ಲಿಯೇ ಕೊಟ್ಟಿರ್ತಕ್ಕಂಥ ಮೊದಲನೇ ಬಾರಿ ಹಾವೇರಿ ಸಮ್ಮೇಳನಕ್ಕೆ 20 ಕೋಟಿ ರೂಪಾಯಿ ಕೊಟ್ಟಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಒಂದು ಹೊಸ ಒಳ್ಳೆಯ ಪರಂಪರೆಯನ್ನು ಯಾವುದೇ ಸರ್ಕಾರ ಇರ್ಬೋದು. ನಾನು ಇಲ್ಲಿ ಭಾಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೇನೆ, ರಾಜಕೀಯವಾಗಿ ರಾಜಕೀಯ ಪಕ್ಷಗಳ ಸರ್ಕಾರ ಅಂತ ಮಾಧ್ಯಮದವರು ಮತ್ತು ಬೇರೆಯವರು ಹೇಳ್ಬೋದು. ಆದರೆ ಕನ್ನಡ ಸಾಹಿತ್ಯ ಪರಿಷತ್ ಹೇಳ್ತಕ್ಕಂಥದ್ದು ನಮಗೆ ಎಲ್ಲವೂ ಸಹಿತ ಕನ್ನಡದ ಸರ್ಕಾರವೇ. ಇವತ್ತು ಸಿದ್ದರಾಮಯ್ಯನವ್ರದ್ದು ನಾವು congress ಸರ್ಕಾರ ಅಂತ ಹೇಳಲ್ಲ, ಕನ್ನಡದ ಸರ್ಕಾರ. ಬೊಮ್ಮಾಯಿ ಅವ್ರದ್ದು BJP ಸರ್ಕಾರ ಅಂತ, ಅದು ಕನ್ನಡದ ಸರ್ಕಾರ. ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಕನ್ನಡ ಬಿಟ್ಟರೆ ಇನ್ಯಾವುದೂ ಇಲ್ಲ. ರಾಜಕೀಯವಾಗಿ ನಮಗೆ ಸಂಬಂಧನೇ ಇಲ್ಲ, ನಾವು ನಿರ್ಲಿಪ್ತರು, ನಾವು ಜೊತೆಗೆ ತಟಸ್ಥರು ಇರ್ತಕ್ಕಂಥದ್ದು, ರಾಜಕೀಯವಾಗಿ ನಾವು ತಟಸ್ಥರು. ಹಾಗಾಗಿ ಯಾತಕ್ಕೆ ಈ ಥರ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಬೇಸರ ಆಗಿರ್ತಕ್ಕಂಥದ್ದು ಖಂಡಿತ, ಅದರಲ್ಲಿ ಯಾವುದೇ ಸಂಶಯ ಇಲ್ಲ ಅನ್ನುವಂಥ. ಜೊತೆಗೆ 2024ರಲ್ಲಿ ಮಂಡ್ಯದ ಅಂದರೆ 87ನೇ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ ನಡಿಬೇಕಾದರೆ ಎಲ್ಲೋ ಒಂದು ಚಾಲನೆ ಮಾಡಬೇಕಾದ್ರೆ ಭಾಳ ಮುಖ್ಯವಾಗಿ ಅಂತಂದರೆ ದಿನಾಂಕವನ್ನು ನಿರ್ಧಾರ ಮಾಡಬೇಕು. ಆ ದಿನಾಂಕವನ್ನು ನಾವು ನಿರ್ಧಾರ ಮಾಡಿ ಅಂತ ಇದು ಸಾಹಿತ್ಯ ಪರಿಷತ್ತು ಮತ್ತು ಸರ್ಕಾರ ಸಮನ್ವತೆಯಿಂದ, ಸಹಕಾರದಿಂದ, ಸಹಯೋಗದಿಂದ ಮತ್ತು ಸಹಾಯದಿಂದ ಮಾಡ್ತಕ್ಕಂಥದ್ದು. ಇಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತಿಗೂ ಅಷ್ಟೇ ಪಾತ್ರ ಇದೆ, ಸರ್ಕಾರಕ್ಕೂ ಅಷ್ಟೇ ಪಾತ್ರ ಇದೆ. ಹಾಗಾಗಿ ಇಬ್ಬರು ಒಟ್ಟಿಗೆ ಸೇರಿ ದಿನಾಂಕವನ್ನು ನಿರ್ಧಾರ ಮಾಡೋಣ. ಯಾಕಂದರೆ ಅನಿಶ್ಚಿತತೆ ಇದೆ, ಯಾಕೆ ಆಗತ್ತೋ ಇಲ್ವೋ ಅನ್ನುವಂಥದ್ದು ಎಲ್ಲೂ ಹೋದಲ್ಲೆಲ್ಲ ಪ್ರಶ್ನೆ ಕೇಳ್ತಾ ಇರಬೇಕಾದ್ರೆ ಆ ಅನಿಶ್ಚಿತತೆಯನ್ನು ದೂರ ಮಾಡಬೇಕು. ಆ ದೂರ ಮಾಡೋದಕ್ಕೆ ನಾವು ಮಾಡೋಣ ಅಂತಂದರೆ ಒಂದು 3 ಸರ್ತಿ ಭೇಟಿಯಾಗೋಣ ಅಂತ ಹೇಳ್ಬಿಟ್ಟು 3 ಸರ್ತಿಯೂ ಸಹಿತ ಮುಂದೂಡ್ತು. ಹಾಗಾಗಿ ಮೊನ್ನೆ ಸಹಿತ ಅಂದರೆ ಒಂದು ವಾರದ ಕೆಳಗಡೆ ಸಾಯಂಕಾಲ 6 ಗಂಟೆಗೆ ಭೇಟಿಯಾಗೋಣ ಅಂತ ನಮಗೆ ಲಿಖಿತವಾಗಿ ಬಂತು. ಇದು ಪೂರ್ವಭಾವಿ ಸಭೆ ಅನ್ನುವಂಥದ್ದನ್ನೇ ಭಾಳ ಸ್ಪಷ್ಟವಾಗಿದೆ. ಇದ್ದಕ್ಕಿದ್ದಾಗ ಮತ್ತೆ ಮುಂದೂಡಿದರು. ಇದನ್ನು ನೋಡುವಾಗ ಎಲ್ಲೋ ಒಂದು ಕಡೆ ಸಾಹಿತ್ಯ ಪರಿಷತ್ತಿಗೆ ಎಷ್ಟು ಮಹತ್ವವನ್ನು ಕೊಡಬೇಕು ಅಷ್ಟು ಕೊಡ್ತಾ ಇಲ್ಲ ಅನ್ನುವಂಥ ಕಹಿ ಆದಂಥ ಭಾವನೆಗಳು ನಮ್ಮಲ್ಲಿ ಬಂದಿದೆ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.